ಕೇವಲ ಹತ್ತೇ ಹತ್ತು ದಿನಗಳ ಹಿಂದೆ ಇಲ್ಲಿ ಬರಡಾದ ಹೆಬ್ಬಂಡೆ ಮಾತ್ರವಿತ್ತು. ಹಸಿರ ಪರಿಸರದ ಮಧ್ಯೆ ದೃಷ್ಟಿಬೊಟ್ಟಿನಂತಿದ್ದ ಬರಡು ಬಂಡೆ ದಾರಿಹೋಕರ ಕಣ್ಣಿಗೂ ಬೀಳುತ್ತಿರಲಿಲ್ಲ. ಮಡಿಕೇರಿಯಿಂದ ಚೆಟ್ಟಳ್ಳಿ ಮಾರ್ಗ ಮಧ್ಯೆ ಸಿಗುವ ಈ ಹೆಬ್ಬಂಡೆ ಈಗ ಜಲಸೌಂದರ್ಯದ ಪರದೆಯನ್ನೇ ಹೊದ್ದುಕೊಂಡಿದೆ. ಅದೇ ದಾರಿಹೋಕರನ್ನು ಅರೆಕ್ಷಣ ನಿಲ್ಲಿಸಿ ಆಸ್ವಾದಿಸುವಂತೆ ಪ್ರೇರೇಪಿಸುತ್ತಿದೆ. ಇದು ಅಬ್ಯಾಲ ಜಲಧಾರೆ. ಹಾಗೆಂದು ಫೇಮಸ್ ಫಾಲ್ಸ್ ಅಂದುಕೊಳ್ಳಲಾಗದು. ಮುಂಗಾರಿನ ಅಬ್ಬರಕ್ಕೆ ಮಾತ್ರ ಪ್ರತ್ಯಕ್ಷಳಾಗುವ ಈ ಜಲಕನ್ನಿಕೆ ಅಜ್ಞಾತಳಾಗಿಯೇ ಉಳಿದು ಹೋಗಿದ್ದಾಳೆ. ಗುಪ್ತಗಾಮಿನಿಯಂತೆ ಬೇಸಿಗೆಯ ಸುಡುಬಿಸಿಲಿಗೆ ಈಕೆ ಒಣಗಿ ಬಂಡೆಗಲ್ಲಿನ ಅಸ್ಥಿಪಂಜರ ಮಾತ್ರ ಕಾಣಿಸುತ್ತದೆ. ಆದರೆ ಮಳೆಯ ಆಗಮನದೊಂದಿಗೆ ಮತ್ತೆ ಜನ್ಮ ತಾಳುವ ಅಬ್ಯಾಲ ಸುತ್ತಲ ಕಾಡಿನ ಪರಿಸರಕ್ಕೆ ಮನಮೋಹಕ ಚೆಲುವು ನೀಡುತ್ತಾಳೆ. ಧೋ ಎಂಬ ಮಳೆಯ ಭೋರ್ಗರೆತಕ್ಕೆ ಸವಾಲಾಗುತ್ತಾಳೆ. ಮೇಲ್ಭಾಗದಿಂದ ಬರುವ ಮಳೆಯ ನೀರೇ ಇಲ್ಲಿ ಜಲಧಾರೆಯಾಗಿ ಎತ್ತರದಿಂದ ಧುಮುಕುತ್ತದೆ. ಮಳೆಗಾಲದಲ್ಲಿ ಕೊಡಗಿನ ರಸ್ತೆಗಳ ಸಂದುಗೊಂದುಗಳಲ್ಲೂ ನಿಮಗೊಂದು ಜಲಧಾರೆಯ ದರ್ಶನವಾಗುತ್ತದೆ. ಬೆಟ್ಟಗುಡ್ಡಗಳಿಂದ ಹರಿಯುವ ನೀರು ಅಲ್ಲಲ್ಲಿ ಅಜ್ಞಾತ ಜಲಧಾರೆಗಳನ್ನು ಹುಟ್ಟುಹಾಕುತ್ತದೆ.